ಇಲ್ಲೇ ಕಲಿಸಿ, ಅಲ್ಲೇ ಕಲಿಸಿ, ಜನರ ಎದುರಿಗೆ ಕಲಿಸಿ, ಜನರ
ಮತ್ತೆ ಅದು ಪೈಪ್ ಪೈಪ್ ಕಟಿಂಗ್ ಅಲ್ಲಿಂದಾನೇ ಮಾಡ್ಕೊಂಡ್ ಬರ್ತಾರೆ. ಇಲ್ಲಿ ಸೈಜ್ ಎಲ್ಲ ಡಿಫ್ರೆನ್ಸ್ ಇರ್ತದೆ. ಅಲ್ಲಿ ಹೀಗೆ ಹೀಗೆ ಸಿಮೆಂಟ್ ಹಾಕಿ ಹೋಗೋದು, ಅದೆಲ್ಲ ಲೀಕ್ ಆಗಿ
level level sir total maintain ಇಲ್ಲ. ಲೆವೆಲ್ ಏನಿದೆ ಅಲ್ಲ, ಒಂದಕ್ಕೆರಡು ಈಚ್ ಅದರ್ ಲೆವೆಲ್ ಮೇಂಟೈನ್ ಇಲ್ಲ. ಇಲ್ಲಿ ನೀರು ಒಂದ್ ಸ್ವಲ್ಪ ತುಂಬಿಕೊಂಡ್ರೆ ಅದೇ ಡ್ರೈನೇಜ್ ಲೈನ್ ಇಂದ ಬೇರೆ ಇದರಲ್ಲಿ ಲೈನ್ ಅಲ್ಲಿ ಬೇರೆ
ಹೋಗೋರು ಇಲ್ಲಿ ಅಧಿಕಾರಿಗಳು ಇಲ್ಲ, ಚುನಾಯಿತ ಪ್ರತಿನಿಧಿಗಳು ಇಲ್ಲ ಅಂತ ಆಗ್ತದೆ. ಹಾಗೆ ಆಗಿದೆ ಈಗ, ಹಾಗೆ ಆಗಿದೆ.
ಹಾಗೆ ಹಾಗೆ.
ಸ್ಟ್ರೀಟ್ ಲೈಟ್ಸ್ ಇಲ್ಲ ಹೈವೇ ಅಲ್ಲಿ, ನಮ್ಮ ಇದರಲ್ಲಿ ಸ್ಟ್ರೀಟ್ ಲೈಟ್ಸ್ ಇಲ್ಲ ಇಲ್ಲ. ಭಟ್ಕಲ್ ಬಂತಂತ ಗೊತ್ತಾಗೋದು ಕತ್ಲೆ ನೋಡ್ಕೊಂಡು.
ಈ ದಿನ ಇಲ್ಲಿ ಪಟ್ಟಣ ಪಂಚಾಯತ್ ಜಾಲಿಯಲ್ಲಿ ಸರ್ವ ಸದಸ್ಯರ ಮೀಟಿಂಗ್ ಅನ್ನ ನಮ್ಮ ಚೀಫ್ ಆಫೀಸರ್ ಕರೆದಿದ್ರು. ಅದರಲ್ಲಿ ನಾವು ಇದು ಪ್ರಥಮವಾಗಿ ಭಾಗವಹಿಸಿದ್ವಿ. ಇಲ್ಲಿ ಏನಂತಂತಂದ್ರೆ, ಇಲ್ಲಿ ಕುಡಿಯ ನೀರಿನ ಏನು ಯೋಜನೆ ಕಳೆದ ಒಂದು ಇಪ್ಪತ್ತೈದು ವರ್ಷಕ್ಕಿಂತ ಹಿಂದೆ ಆದಂತ ಯೋಜನೆ ಈಗಲೂ ಮುಂದುವರಿತಾ ಇದೆ. ಇದರಿಂದಾಗಿ ಕಡುವಿನಕಟ್ಟ ಪಂಚಾಯತ್ ಇದು ಹೊಳೆಯಲ್ಲಿ ಹಾಕಿದಂತ ಇದು ಏನು ಅಳವಡಿಸಿದಂತಹ ಪಂಪು ಮತ್ತೆ ಫಿಲ್ಟರು ಹಾಗೂ ಆ ಪೈಪ್ ಲೈನ್ ಎಲ್ಲ ಹಾಳಾಗ್ತದೆ, ಪದೇ ಪದೇ ದುರಸ್ತಿಗೆ ಬರ್ತದೆ ಅನ್ನೋದು ಸದಸ್ಯರು ಎಲ್ಲರೂ ಹೇಳಿದ್ದು ನಮ್ಮ ಗಮನಕ್ಕೆ ಬಂದಿದೆ. ಅದಕ್ಕೆ ಈಗ ನಲವತ್ತು ಎಚ್ ಪಿ ಪಂಪನ್ನು ಅಳವಡಿಸೋದು, ಅದಕ್ಕೆ ಹೊಸದಾಗಿಂದ ಕ್ರಿಯಾ ಯೋಜನೆ ಮಾಡಿ ಕಳಿಸ್ಬೇಕು ಅಂತ ಹೇಳಿ ಆಯ್ತು. ಅದ್ರ ಜೊತೆಗೆ ಇಲ್ಲಿ ನಮ್ಮ ಒಳಚರಂಡಿಗಳನ್ನ ಕ್ಲೀನ್ ಮಾಡಿಸೋದು, ಅದೇ ರೀತಿ ಸ್ಟ್ರೀಟ್ ಲೈಟಿಂದ ಒಂದು ಸಮಸ್ಯೆ. ಈ ಟೆಂಡರ್ ತಗೊಂಡಂತವ್ರು ಸರಿಯಾಗಿ ಸ್ಟ್ರೀಟ್ ಲೈಟ್ ಅನ್ನ ಸರಿಯಾಗಿ ಹಾಕ್ಲಿಲ್ಲ, ಮತ್ತೆ ಅದನ್ನು ಮೇಂಟೆನೆನ್ಸ್ ಮಾಡೋದು ಯಾರು ಅಂತ ಹೇಳಿ ಇನ್ನುವರೆಗೆ ಸರಿಯಾಗಿ ನಮೂದಾಗ್ಲಿಲ್ಲ. ಇವೆಲ್ಲ ಸಮಸ್ಯೆಗಳನ್ನ ಎಲ್ಲ ನಮ್ಮ ಪಂಚಾಯತ್ ಜನಪ್ರತಿನಿಧಿಗಳು ಇವತ್ತು ನಮ್ಮ ಮುಖ್ಯ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳ ಸಮಕ್ಷಮ ನಮ್ಮ ಹತ್ರ ಹೇಳಿದ್ದಾರೆ. ನಾವು ಆಡಳಿತಾಧಿಕಾರಿಯಾಗಿ ಇವತ್ತು ನಾನು ಬಂದು ಮೀಟಿಂಗ್ ಮಾಡಿದ್ಮೇಲೆ ನನಗೆ ಸ್ವಲ್ಪ ವಿಷಯ ಗೊತ್ತಾಗಿದೆ. ಈ ವಿಷಯವಾಗಿ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಮತ್ತು ಅದಕ್ಕೆ ಏನು ಕ್ರಿಯಾ ಯೋಜನೆ ಮಾಡಬೇಕು ಅದನ್ನು ಮಾಡಿಸ್ತೇವೆ. ಮತ್ತೆ ಇಲ್ಲಿ ಮುಖ್ಯವಾಗಿ ಏನಿದೆ, ಇದು ನಮ್ಮ ಇಂಜಿನಿಯರು ಇಂಜಿನಿಯರು ಪ್ರಭಾರವಾಗಿ ಕಾರವಾರದ ಜೊತೆಗೆ ಇಲ್ಲೂ ಇದ್ದಾರೆ ಅಂತ ಗೊತ್ತಾಗಿದೆ. ಆ ಇಂಜಿನಿಯರ್ದು ಕೆಲಸ ಸ್ವಲ್ಪ ಸರಿಯಾಗಿ ನಿರ್ವಹಣೆ ಇಲ್ಲ ಅಂತ ಹೇಳಿ ಎಲ್ಲ ಪಂಚಾಯತ್ ಸದಸ್ಯರು ಹೇಳಿದ್ರು. ಅದೇ ರೀತಿ ಯು ಜಿ ಡಿ ಕೆಲಸಗಳು ಆಗಿದ್ದು ಸಮರ್ಪಕವಾಗಲಿಲ್ಲ, ಅದರಿಂದ ಸಮಸ್ಯೆ ಜಾಸ್ತಿ ಆಗಿದೆ ಅಂತಾರೆ. ಅದ್ರ ಬಗ್ಗೆನೂ ನಾ ಸಂಬಂಧಪಟ್ಟ ಇಂಜಿನಿಯರು ಅಥವಾ ಮೇಲಾಧಿಕಾರಿ ಗಮನಕ್ಕೆ ತಂದು ಸ್ವಲ್ಪ ನನ್ನ ಪ್ರಯತ್ನ ನಾನು ಮಾಡಿ ಸರಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಸರ್, ಅದು ಅಸಮರ್ಪಕ ರಸ್ತೆ ಆಗಿದೆ ಅಲ್ಲ ಸರ್, ಅರ್ಧಂಬರ್ಧ ಕೆಲಸ ಹಾಗೆ ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ಅಟ್ಲೀಸ್ಟ್ ಮಣ್ಣು ತುಂಬಿಸುವಂತ ಕೆಲಸ ಆದ್ರೂ ನಿಮ್ಮ ಈ ಜಾಲಿ ಪಟ್ಟಣ ಪಂಚಾಯತಿ ಅಡಿಯಲ್ಲಿ
ಯಾರ್ದು ರಸ್ತೆದು ಮಾಡಿದ್ರು? ಜಾಸ್ತಿ ಅಲ್ಲ, ರಸ್ತೆ ಮಾಡ್ತಾರೆ ಯಾರು? ಪಟ್ಟಣ ಪಂಚಾಯತ್ ಮಾಡಿದ್ದಲ್ವಾ?
ಹೌದು, ಯು ಜಿ ಡಿ ಅವರು ಅ- ಅದು ಮಧ್ಯದಲ್ಲಿ ರಸ್ತೆ ತೋಡಿ ಹೋಗಿದ್ದಾರೆ ಸರ್.
ಯು ಜಿ ಡಿ ಅವರು ಪೈಪ್ ಲೈನ್ ಅಳವಡಿಸಿ ಗೊತ್ತಾಯ್ತಾ? ಅದೇ ಅದೇ ಯು ಜಿ ಡಿ ಇಂಜಿನಿಯರ್ಸಿಗೆ ನಾವು ಮಾತಾಡ್ತೇವೆ, ನಾವು ಮಾತಾಡಿ ಅದಕ್ಕೆ ಏನು ಮಾಡಬೇಕು ಅನ್ನೋ ಪ್ರಯತ್ನ ಮಾಡ್ತೇವೆ.
ಹೌದು, ಸರಿ. ಈಗ ಮಳೆಗಾಲ ಅಲ್ಲ ಸರ್, ರಸ್ತೆ ಅದೆಲ್ಲ ಮತ್ತೆ ತುಂಬ್ಕೊಂಡು ಬಿಟ್ಟಿದೆ.
ಇಲ್ಲ, ಯು ಜಿ ಡಿ ಇಂಜಿನಿಯರ್ಗೆ ಕರೆಸಿ ಒಂದು ಪ್ರತ್ಯೇಕವಾಗಿ ಒಂದ್ಸಲ ಮೀಟಿಂಗ್ ಮಾ ಮೀಟಿಂಗ್ ಮಾಡಿ.
पट्टन पंचायत की एक मीटिंग हम लोग कॉल किए थे। चीफ ऑफिसर को रिक्वेस्ट करते हुए तहसीलदार को हम लोग बुलाए। आज जो मेन जो बेसिक नीड्स, पीने के पानी का मसला हो, रोड का मसला हो, ये सभी चीज़ सही से एक्टिव नहीं है, काम सही से नहीं हो रहा है। सबसे बड़ी सबसे बड़ा प्रॉब्लम यहाँ हमारी बॉडी नहीं है, तो हमारी आवाज़ हमारे चीफ ऑफिसर तक या तो डीसी तक पहुँचाने का एक रूट नहीं था। इसके लिए टेम्प्रोरी एक मीटिंग हम लोगों ने अरेंज कराई, आज वो सक्सेसफुल होके चली है अल्हम्दुलिल्लाह। आज बहुत से कंप्लेंट्स आए, उसमें मेन सबसे बड़ा प्रॉब्लम यहाँ के इंजीनियर का, जो वर्क टेंडर नहीं कर रहे हैं, कॉल नहीं कर रहे हैं, सभी जो प्रॉब्लम के सॉल्यूशन तक नहीं पहुंच रहे हैं, वो सबसे बड़ा मसला आया है। इसके लिए हम लोग तहसीलदार से रिक्वेस्ट किए हैं कि इमीडिएट हम लोगों को एक परमानेंट इंजीनियर और एक दो स्टाफ ऐड करना है पट्टन पंचायत में। लोगों के मसलों को हल करने के लिए जितना हो सके उतना स्मूथ रनिंग सिस्टम बनाना है। और यूजीडी का जो कंप्लेंट हम लोग रखे हैं, इंक्वायरी कमीशन बैठा के उनके ऊपर सख्त एक्शन लेना बोलने का हमारा सबका डिमांड है। और इसके साथ साथ जो अभी टेम्प्रोरी जो रोड्स हैं, जो ख़राब मतलब बर्बाद हो गए हैं बारिश से, उनके लिए इमीडिएट जो भी वेट मिक्स डाल के रोल करके सभी चीज़ें हैं जो आ, स्कूल बसेस यहाँ जो भटकल में बहुत ज़्यादा घूमते हैं, उनके बच्चों को सहूलत होना स्कूल जाने के लिए, आने जाने के लिए, सभी चीज़ों के लिए होना बोलने का हमारा एक रिक्वेस्ट करते हुए आज एक मीटिंग किए हैं। हम लोगों को तहसीलदार आज वो हमारे इंचार्ज हैं यहाँ, जहाँ बॉडी नहीं है इसके लिए इंचार्ज है, वो हम लोगों को आश्वासन दिए हैं कि जल्द से जल्द ये प्रॉब्लम को सॉल्व करते हुए हम लोगों को राह देंगे।
हमारा jaali pattan panchayat का एक मीटिंग जो है बहुत दिनों का जो है एक ये था हमारा, लेकिन मीटिंग जो है बुलाई नहीं थे या पट्टन पंचायत का बॉडी अभी तक बैठा नहीं, इसकी वजह से लोगों को जो है बहुत सारी तकलीफ है। लेकिन डिसीजन टेकर बोल के कोई भी चीज़ जो है नहीं बन रही थी, डिसीजन नहीं हो रहा था। इसकी वजह से जो है बहुत तंग आ करके इस बार तहसीलदार को और चीफ ऑफिसर इंजीनियर को भी हम लोग बुलाए थे, इंजीनियर आज नहीं आया, लेकिन उसके बावजूद जो है हमारे जो प्रॉब्लम्स थे वो सारी चीज़ जो है डिस्कशन लेवल के ऊपर ला के हमने डिस्कस किया हुआ है आ, हमारे तहसीलदार से, क्योंकि वो एडमिनिस्ट्रेटर है हमारे। जहाँ पर यूजीडी का प्लान प्रॉब्लम जो है वो बहुत बड़ा जो है प्रॉब्लम है एक, और दूसरा पानी का प्रॉब्लम है, उसके बारे में भी नया पूरा कंप्लीट मशीनरी जो चेंज करने का एक एस्टिमेशन बना के उसको जो है पूरा कंप्लीट अभी टेंडर बुलाने के लेवल के ऊपर किए हुए हैं। और तीसरा जो है ड्रेनेज क्लीनिंग का मामला जो है, इनका प्रॉब्लम जो है बहुत बड़ा प्रॉब्लम था, क्योंकि फ्लड आके बहुत कुछ जो है प्रॉब्लम जो है क्रिएट होती है। ये दो तीन सालों में जो भटकल जो झेला हुआ है वो एक तारीख बन चुकी है। इसलिए जो है हम लोग सब मिल करके तालुका आडलिताधिकारी को बुला करके उनके सामने जो है अपनी बात रखी हुई है, और इसको कब तक पूरा करेंगे इसका भी जो है हम लोगों ने पूरी तरीके से चर्चा किया हुआ है। आने वाले दिन में बेहतर होगा इसकी उम्मीद करते हैं हम लोग। अस्सलाम वालेकुम।
ಮಾತಾಡಿ ಮಿನಿಸ್ಟರ್ ಕಡೆಯಿಂದ ನಾವು.
ರಿಕ್ವೆಸ್ಟ್ ಮಾಡಿದೆ.
ಬಟರ್ಫ್ಲೈ, ಬಟರ್ಫ್ಲೈ ಹೀಗಿದೆ.
ಹಾ
ಪಟ್ಟಣ ಪಂಚಾಯತ್ ಹೀಗಿದೆ.
ಏಳು ಏಳು ಕಿಲೋಮೀಟರ್ ಇಲ್ಲಿಂದ ಏಳು ಕಿಲೋಮೀಟರ್ ಸರ್, ಕಡಬಿನಕಟ್ಟೆ ಇಲ್ಲಿಂದ ಏಳು ಕಿಲೋಮೀಟರ್.
ಮುನ್ಸಿಪಾಲ್ಟಿ ಎಲ್ಲ ಡ್ರೈನೇಜ್ ಬರುವಾಗ ನಮ್ಗೆ
ಅದೇ.
ಸೆಂಟ್ರಲ್ ಪ್ಲೇಸ್ ಅಲ್ಲಿ ಕೂತ್ಕೊಂಡಿದ್ದೇವೆ. ಜಾಲಿ ಕೋಡಿಯಿಂದ ಲಾಸ್ಟ್ ಅಲ್ಲಿ ಹೋಗ್ಬೇಕಂದ್ರೆ ಏಳು ಕಿಲೋಮೀಟರ್ ಡಯಾದಲ್ಲಿ ಇದು ಒಂದು ಪಟ್ಟಣ ಪಂಚಾಯತ್ ಇರೋದು.
ಹ್ಮ್ ಗೊತ್ತಾಯ್ತು.
ದೊಡ್ಡ ಸಿ ಎಂ ಸಿ ಮಾಡ್ಲಿಕ್ಕೆ ಯಾವುದೇ ಒಂದು ಸಣ್ಣ ಪ್ರಾಬ್ಲಮ್ ಇಲ್ಲದೆ ಸಿ ಎಂ ಸಿ ಆಗ್ಬೇಕು. ಆ ಲೆವೆಲ್ ಅಲ್ಲಿ ಇದ್ದಂತ ಪಟ್ಟಣ ಪಂಚಾಯತ್ ಈಗ ಸೇರಿಸಿದ್ರು.
ಸರ್, ಯು ಜಿ ಡಿ ಅವ್ರ ವಿಷಯ ಬಂದ್ ಯು ಜಿ ಡಿ ವಿಷಯ ಇವ್ರು ಬಂದಿದ್ರು, ಹೇಳ್ತಿದ್ರು.
ಹಾ ಹಾ
ಯು ಜಿ ಡಿಯಲ್ಲಿ ಸಾಕಷ್ಟು ಇದಕ್ಕಿಂತ ಮುಂಚೆನೂ ನಾವು ಆರೋಪ ಮಾಡಿದ್ದೀವಿ, ಆರೋಪ ಸಿದ್ಧನೂ ಆಗಿದೆ. ಇದಕ್ಕಿಂತ ಮುಂಚೆ ಅವರು ಒಪ್ಕೊಂಡಿದ್ದಾರೆ, ರಿಸ್ಟೋರೇಷನ್ ಕೆಲವೊಂದ್ ಕಡೆ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟು ಈವರೆಗೂ ಮಾಡಿಲ್ಲ.
ಹ್ಮ್
ಒಪ್ಕೊಂಡ್ಬಿಟ್ಟು ಎಷ್ಟೋ ರೋಡ್ಗಳು ನಮ್ದು ಒಳ್ಳೆ ರೋಡ್ ಇದ್ದಿದ್ದು ಅಲ್ಲ, ಕಿತ್ ಹಾಕಿದ ನಂತರ ರಿಸ್ಟೋರೇಷನ್ಗೆ ಅವ್ರ ಹತ್ರ ಅದಕ್ಕೆ ವ್ಯಾಲ್ಯೂ ಇದು ಇರುತ್ತೆ, ಎಸ್ಟಿಮೇಟ್ ಅಲ್ಲಿ ಪ್ರೊವಿಷನ್ ಇರುತ್ತೆ.
ಎಲ್ಲ ಕಿತ್ತಾಕ.
ರಿಸ್ಟೋರೇಷನ್ ಏನಿದೆ, ನಮ್ಮ ಎಂ ಥರ್ಟಿ ರೋಡ್ ತೆಗಿತಾರೆ, ಎಂ ಫಿಫ್ಟೀನ್ ರೋಡ್ ರಿಸ್ಟೋರೇಷನ್ ಮಾಡ್ತಾರೆ, ಒಂದು ವರ್ಷದಲ್ಲಿ ಕಿತ್ತೋಗುತ್ತೆ. ಓ ಸ್ವಲ್ಪ ಮಿಸ್ಟೇಕ್ ಆಯಿತು, ನಾವು ನೀವು ಇಲ್ಲಿ ರೇತಿ ಹಾಕಿ ಇದು ಮಾಡೋದು, ನಮಗೆ ಅದು ಹೇಳ್ತೀನಿ ಅವ್ರ ಮಾತುಗಳು, ನಮಗೆ ಅದು ರೇತಿ ಹಾಕಿದ್ರೆ ರಾಯಲ್ಟಿ ಸಿಗೋದಿಲ್ಲ, ಅದಕ್ಕೆ ನಮ್ದು ಸ್ವಲ್ಪ ಮಿಕ್ಸಿಂಗ್ ಅಲ್ಲಿ ವೇರಿಯೇಷನ್ ಆಗುತ್ತೆ, ಅದಕ್ಕೆ ನಾವು ಏನ್ ಮಾಡ್ತೀವಿ ಎಂ ಸ್ಯಾಂಡ್ ಹಾಕ್ಬಿಟ್ಟು ಮಾಡ್ತೀವಿ, ಇನ್ಮೇಲೆ ನಾವು ಅದಕ್ಕೆ ರಿಸ್ಟೋರೇಷನ್ ಸಹ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಯಾವ ರೋಡ್ ಸಹ ಇದಾಗ್ಲಿಲ್ಲ. ನನ್ನ ವಾರ್ಡ್ ಅಲ್ಲಿ ಸಂಪೂರ್ಣ ಒಂದೂವರೆ ಕಿಲೋಮೀಟರ್ ರಿಸ್ಟೋರ್ ಆಗಿರುವಂತದ್ದು ರೋಡ್ ಈಗಲೇ ಕಿತ್ತೋಗಿದೆ ಬರೀ ಒಂದು ವರ್ಷದಲ್ಲಿ. ಸೈಡ್ ಅಲ್ಲಿ ನೋಡಿ, ಇಲ್ಲಿ ಹಳೆ ಪಂಚಾಯತ್ ರೋಡ್, ನಮ್ಮ ಸಿ ಸಿ ರೋಡ್ ಮೂರುವರೆ ಅಗಲ ಮೀಟರ್ ಸಿ ಸಿ ರೋಡ್, ಮತ್ತೆ ಅದು ಒಂದ್ ಮೀಟರ್ ತೆಗ್ದಿದ್ದಾರೆ, ಒಂದ್ ಮೀಟರ್ ಹಾಕಿರೋದು ವಾಪಸ್ಸು ಕಿತ್ತೋಯ್ತು. ಸೈಡ್ ಇಂದ ಐದು ವರ್ಷ ಹಳೆದು ಕಾಂಕ್ರೀಟ್ ಈ ವರ್ಷ ಆ ಸೈಡ್ ಇಂದ ಹಾಗೇ ಇದೆ.
ಹೌದು.
ಮತ್ತೆ ಮೂರ್ ಮೀಟರ್ ರೋಡನ್ನ ಒಂದ್ ಮೀಟರ್ ತೆಗೆದವಾಗ ಎಷ್ಟು ಉಳಿತು ಸರ್ ಅಲ್ಲಿ?
ಒಂದೊಂದು ಮೀಟರ್ ಆ ಪೀಸಸ್ ಅದು ಸಹ ಡ್ಯಾಮೇಜ್.
ಒಂದೊಂದು ಮೀಟರ್ ಅದನ್ನ ಅದು ಹಾಗೆ ಬಿಟ್ಟು ಮಧ್ಯದಲ್ಲಿ ಪ್ಯಾಚ್ ಮಾಡೋದು.
ಪ್ಯಾಚಸ್ ವರ್ಕ್ ಅಲ್ಲಿ ಪ್ಯಾಚಸ್ ವರ್ಕ್ ಅಲ್ಲಿ ಯಾವುದೇ ಒಂದು ರೋಡಿಗೆ
ಎಂತ ಕೆಲಸ ಇಂಜಿನಿಯರ್ ಕೆಲಸ ಮತ್ತೆ
ನೈ ನೈ
ಹೊಸದು ರೆಡಿ ಮಾಡಿದ ಮೇಲೆ ಪ್ಯಾಚ್ ವರ್ಕ್ ಅಲ್ಲಿ ಎಲ್ಲಿ ವರ್ಕ್ ಮಾಡಿರ್ತಾರೆ ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲೇ ಅಲ್ಲ.
ಕೆಲಸ ಮಾಡ್ತಾರೆ ಸರ್. ಒಂದು ಚೂರು ಆ ಏರಿಯಾ ಮೆಂಬರ್ ಗಮನಕ್ಕೆ ಬರುದಿಲ್ಲ ಕೆಲಸ ಸ್ಟಾರ್ಟ್ ಮಾಡುವಾಗ.
ಏನ್ ಮಾಡಿದ್ರು ಈಗೂ ಅವರು ಎಲ್ಲೆಲ್ಲಿ ಮ್ಯಾನ್ವಲ್ ಗಳನ್ನ ಹಾಕಿದ್ದಾರೆ ಅದನ್ನ ವಾಟರ್ ಲೆವೆಲ್ ಅಲ್ಲಿ ಟೋಟಲಿ ಇಲ್ಲ. ಎಲ್ಲಿ ಸ್ಟಾರ್ಟ್ ಆಗ್ತದೆ ನೀರು, ಒಂದ್ಸರಿ ನೀರನ್ನು ಬಂದ್ರೆ ಬೇರೆ ಇಲ್ಲಿಂದ ಹಿಡಿದು ಸುಮಾರು ಮೂರನೇ ನಾಲ್ಕನೇ ಇದರಲ್ಲಿ ಮೇಲೆ ಇರ್ತದೆ ನೀರು. ಲಾಸ್ಟ್ ಟೈಮು ನಾನೇ ಟೆಲಿಕಾಸ್ಟಿಂಗ್ ಮಾಡಿದ್ದೇನೆ, ವಿಡಿಯೋ ಸಹ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದ್ದೇನೆ. ಈ ತರದ ಪರಿಸ್ಥಿತಿ ಮಾಡಿಟ್ಟಿದ್ದಾರೆ. ಆಮೇಲೆ ಈಗ ಮೇನ್ ವ್ಯಾಟ್ವೆಲ್ ಎಲ್ಲಿ ಮಾಡಿದ್ದಾರೆ ಅಲ್ಲಿ ಶೇಡ್ಕೊಳ್ಳಿ ಹೊಂಡ ಅಂತ ಒಂದು ರೋಡ್, ಅದು ಇಪ್ಪತ್ತು ವರ್ಷದಲ್ಲಿ ರೋಡ್ ಆಗ್ಲಿಲ್ಲ. ಈಗೂ ನಾವು ಜನರ ಪರದಾಡಿ ಅದನ್ನು ರೋಡ್ ಮಾಡ್ತಾ ಇದ್ದೇವೆ. ಅದನ್ನ ಎರಡು ಕಡೆ ಪಿಚ್ಚಿಂಗ್ ಇದ್ದಂತ ಪಿಚ್ಚಿಂಗ್ ಅನ್ನ ಪೂರ್ಣ ಕಂಪ್ಲೀಟ್ ಶಿಲೆಕಲ್ಲಿನ ಪಿಚ್ಚಿಂಗ್ ಇತ್ತು, ಪಿಚ್ಚಿಂಗ್ ಒಡೆದು ಹಾಕಿದ್ದಾರೆ, ಟೋಟಲ್ ಡ್ಯಾಮೇಜ್ ಮಾಡಿ ತೆಗೆದಿದ್ದಾರೆ ಅವರು.
ಹ್ಮ್
ಇದನ್ನ ಹಾಕ್ಬೇಕಾದ್ರೆ ಎಲ್ಲದೂ ತೆಗೆದು ಹಾಕಿದ್ದಾರೆ. ಈಗ ಅವ್ರು ವ್ಯಾಟ್ವೆಲ್ ಹೋಗ್ಬೇಕಾದ್ರು ದೊಡ್ಡ ಗಾಡಿ ಯಾವುದು ನಮ್ಮ ಹಿಟಾಚಿಗಳು, ಜೆಸಿಬಿಗಳು, ಟಿಪ್ಪರ್ಗಳು ಹೋಗ್ಬೇಕಾದ್ರೆ ಅದೇ ರೋಡಲ್ಲಿ ಹೋಗ್ಬೇಕು.
ಹ್ಮ್
ಈಗ ಆ ರೋಡಿನ ಪರಿಸ್ಥಿತಿಯನ್ನ ನೋಡಿದ್ರೆ ಶಾಲೆ ಮಕ್ಕಳು ನಡ್ಕೊಂಡು ಹೋಗುವಂತ ಸ್ಥಿತಿಯಲ್ಲೂ ಇಲ್ಲ.
ಹೋಗ್ಲಿಕ್ಕಾಗಲ್ಲ.
ಒಂದೂವರೆ ಕಿಲೋಮೀಟರ್ ಮಕ್ಕಳಿಗೆ ತಾಯಿಯಂದಿರು ಬಿಡ್ಲಿಕ್ಕೆ ಬರ್ಬೇಕು. ಎಲ್ಲಿಗೆ? ಮೇನ್ ರೋಡಿಗೆ.
ಹೋಗ್ಲಿ.
ಟೆಂಪೋ ಯಾವುದೋ ಸ್ಕೂಲಿಂದ ಬರುದಿಲ್ಲ ಬಡ ಮಕ್ಕಳು.
ಅಲ್ಲಿ ಒಂದು ಮಗುವಿಗೆ ಬಿಡೋಕ್ ಬಂದ್ರೆ ಎರಡನೇ ಮಗುವಿಗೆ ಟಿಫಿನ್ ಕಟ್ಲಿಕ್ಕೆ ಆಗುದಿಲ್ಲ. ಆಮೇಲೆ ಹೋಗುವಾಗ ಶಾಲೆ ಮಕ್ಕಳು ಯೂನಿಫಾರ್ಮ್ ಹಾಕೊಂಡು ಹೋಗ್ತಾರೆ. ಈಗ ಬೇರೆ ಒಂದು ಗಾಡಿ ಏನಾದ್ರು ಹೋಗ್ಬಿಟ್ರೆ ಎಲ್ಲ ಅವ್ರ ಮೇಲೆ ಸಿಡಿಸಿ ಅವರನ್ನ ಹಾಳು ಮಾಡಿ ಆ ತಾಯಿ ತಗೊಂಡೋಗಿ ಮತ್ತೆ ಅದಕ್ಕೆ ಕ್ಲೀನ್ ಮಾಡಿ ಬಿಟ್ಟಿದ ಕೆಲಸ ಬಿಟ್ಟು ಸ್ವೇಲಕ್ಕೆ ತಗೊಂಡೋಗಿ ಬಿಡ್ಬೇಕು.
ಗಾಡಿ ಎಲ್ಲ
ಇಂಥ ಪರಿಸ್ಥಿತಿ ಇದ್ದಾವಾಗ ರೋಡು ಡೆವಲಪ್ಮೆಂಟ್ ಅನ್ನುವಂಥದ್ದು ಇದಿಲ್ಲ, ಟೋಟಲಿ ಫ್ಲಾಪ್ ಲೆವೆಲ್ ಇಲ್ಲಿದೆ, ಆಗ್ಲಿಲ್ಲ. ಇನ್ನು ಯು ಜಿ ಡಿ ಅವರಿಂದ ಹಾಳಾಗಿದ್ದನ್ನ ಟೋಟಲ್ ಪಟ್ಟಣ ಪಂಚಾಯತಿ ಅಥವಾ ಮುನ್ಸಿಪಾಲಿಟಿ ಏರಿಯಾದಲ್ಲಿ ಆ ಪ್ರಾಬ್ಲಮ್ ಇರ್ಬೋದು, ಇಲ್ಲಿ ನೂರು ಪಟ್ಟು ಜಾಸ್ತಿ ಇದೆ ಅದಕ್ಕಿಂತ.
ಹತ್ತು ಲೆಂತ್ ಪೈಪ್ ಹಾಕ್ಲಿಕ್ಕೆ ಆಗ್ಲಿಲ್ಲ.
ಒಂದು ಹತ್ತು ಎಂಟು ಹಾಕೋದು ದೊಡ್ಡದಲ್ಲ,
ಬರೀ ನಲ್ವತ್ತರಿಂದ ಐವತ್ ಸಾವಿರದ ಕೆಲಸ, ನಲ್ವತ್ತೈವತ್ ಸಾವಿರದ ಕೆಲಸ
ಇವ್ರಿಗೆ ಹೇಳಿದ್ರು ಚೀಫ್ ಆಫೀಸರ್, ನಾವೇನ್ ಹೇಳುದು ಸರ್? ನಾನು ಒಂದು ಕ್ವಶನ್ ಕೇಳ್ತಾ ಇದ್ದೇನೆ ಸರ್.
ಹಾಕ್ಬೋದು.
ಸರ್ ನಾವು ಕೇಳೋದು, ಚೀಫ್ ಆಫೀಸರ್ ಆರ್ಡರ್ ಮಾಡಿದ ನಂತರ ಇಂಜಿನಿಯರ್ ಕೆಲಸ ಮಾಡೋದು ಕೆಲಸನ, ಇಂಜಿನಿಯರ್ ಆರ್ಡರ್ ಮಾಡಿದ ನಂತರ ಚೀಫ್ ಆಫೀಸರ್ ಕೆಲಸ ಮಾಡೋದು ಕೆಲಸನ ಹೇಳಿ ನಮ್ಗೆ.
ಹೇಳಿ ಹೇಳಿ ಹೇಳಿ. ಚೀಫ್ ಆಫೀಸರ್ ಹೇಳಿದ್ದೆ, ಅವರು ಫಾಲೋ ಮಾಡಿದ್ರು, ಅವರು ಫಾಲೋ ಮಾಡಿದ್ರು.
ಇವರು ಆರ್ಡರ್ ಮಾಡಿದ್ರು ಇಂಜಿನಿಯರ್ ಇಲ್ಲಿ ಯಾವುದು ಕೆಲಸ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ.
ಹ್ಮ್
ಅವರಿಗೆ ಎರಡೆರಡು ಕಡೆ ಹಾಕಿದ್ದಾರೆ. ಪಟ್ಟಣ ಪಂಚಾಯತ್ ನೀವು ಹೇಳಿದ್ರಿ, ನಿಮ್ ನಿಮ್ ಬಾಯಿಂದ ಹೇಳಿದ್ರಿ, ಪಟ್ಟಣ ಪಂಚಾಯತ್ ಒಂದು ಹೊಸ ಪಟ್ಟಣ ಪಂಚಾಯತ್, ಮುನ್ಸಿಪಾಲ್ಟಿಗಿಂತ ಜಾಸ್ತಿ ಡೆವಲಪ್ಮೆಂಟ್ ಇಲ್ಲಿ ಬೇಕಾಗಿದೆ.
ಇಲ್ಲಿ ಎರಡು ಕಡೆ ಆದ್ರೂ ಮಾಡ್ಬೋದು.
ಇಲ್ಲಿ ಪ್ರಾಬ್ಲಮ್ ಜಾಸ್ತಿ ಇದೆ. ಈಗ ಡೆವಲಪ್ಮೆಂಟ್ ಆಗ್ತಾ ಇರುವ ನಮ್ಗೆ ಏನಾಗ್ತಾ ಅನ್ಸ್ತಾ ಇದೆ ಅಂತ ಹೇಳಿದ್ರೆ, ಪಟ್ಟಣ ಪಂಚಾಯತ್ ಟ್ಯಾಕ್ಸ್ ತಗೊಳ್ತಾ ಇದ್ದೀರಿ, ಪಂಚಾಯತ್ ಕೆಲಸನೂ ಆಗ್ತಾ ಇಲ್ಲ ಇಲ್ಲಿ,
ಹೌದು, ಹಂಡ್ರೆಡ್ ಪರ್ಸೆಂಟ್.
ಹೌದಲ್ಲ? ಅದಕ್ಕಾಗಿ ನಾವು ಪ್ರಾಬ್ಲಮ್ ಸೊಲ್ಯೂಷನ್ ಹೋಗ್ತಾ ಇದ್ದೇವೆ. ಇದ್ದಾಗ ನಾವು ಜನರಿಗೆ ಏನ್ ಹೇಳ್ತೇವೆ, ಒಂದು ವಾರದಲ್ಲಿ ಅದು ಪೈಪ್ ಲೈನ್ ಆಗ್ತದೆ. ನಿಮ್ಗೆ ಅಂಗನವಾಡಿಗೆ ನೀರಿಲ್ಲ ಸರ್.
ಹ್ಮ್
ಸಣ್ಣ ಸಣ್ಣ ಮಕ್ಕಳಿದ್ದಾರೆ ಅಲ್ಲಿ.
ಅಲ್ಲಿ ಬೇಸಿಕ್ ಅಂಗನವಾಡಿಗೆ ಮಕ್ಕಳು ಬರ್ತಾರೆ, ಹತ್ತು ಹನ್ನೆರಡು ಮಕ್ಕಳು, ಅವ್ರಿಗೆ ನೀರಿನ ವ್ಯವಸ್ಥೆ ಮಾಡಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ನಮ್ ಕೈಯಲ್ಲಿ.
ಅದು
ಇಲ್ಲಿ ಮೂರ್ ತಿಂಗಳಾಯ್ತು, ಒಂದು ಮೂರ್ನಾಲ್ಕು ಮಂದಿ ಬಿದ್ರು ನೈಟ್ ಅಲ್ಲಿ. ಎಷ್ಟು ಹೇಳ್ರು ಇಂಜಿನಿಯರ್ ಇವತ್ತು ಮಾಡ್ತೇನೆ ನಾಳೆ ಮಾಡ್ತೇನೆ, ಇವ್ರು ಆರ್ಡರ್ ಮಾಡ್ತಾರೆ, ಅವ್ರು ಕೆಲಸ ಮಾಡುದಿಲ್ಲ.
ಹ್ಮ್
ಕೇಳ್ರೆ ಮತ್ತೆ ಉಡಾಪೆ ಮಾತು, ಎರಡು ಜೊತೆ ಬಟ್ಟೆ ರೆಡಿ ಉಂಟು ನಾನು ಕಳ್ಸ್ಕೊಡಿ ಅಂತಾರೆ ಅವ್ರು.
ಇಲ್ಲಿ ಮತ್ತೆ ಚೇಂಜ್ ಮಾಡ್ರಿ. ಇಲ್ಲಿ ರೆಗ್ಯುಲರ್, ಅಲ್ಲಿ ರೆಗ್ಯುಲರ್, ಅಂದ್ರೆ ಅಲ್ಲಿ
ಸರ
ಅಲ್ಲ, ಅದಲ್ಲ ಈಶ್ವರ
ಹೋಗ್ಬಿಡ್ಲಿ.
ತಡೀರಿ
ಅಲ್ಲಲ್ಲ, ಅಲ್ಲಿ ಹೋಗ್ಬಿಡ್ಲಿ, ಇಲ್ಲಿ ಬೇರೆ ಯಾರಿಗಾರ ಹಾಕ್ಸ್ಕೊಂಡ್ರೆ ಆಗ್ತದ.
ಸರ, ಅವ್ರ ಹತ್ರ ಮತ್ತೆ ಉಡಾಪೆ ಮಾತೇನು ಗೊತ್ತದ್ರಿ, ನನ್ನ ಹತ್ರ ಎರಡು ಜೊತೆ ಬಟ್ಟೆ ರೆಡಿ ಉಂಟು, ನಾನು ನಿಮ್ಮಂತ ಕೌನ್ಸಿಲರ್ ಸುಮಾರು ಮಂದಿ ನೋಡಿದ್ದೇನೆ, ನಾ ಹೋಗಿ ರೆಡಿ ಇದ್ದೇನೆ ಅಂತ
ಹಾ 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 ಹೋಗ್ಬಿಡ್ಲಿ. ಮತ್ತೆ
ಮತ್ತೆ ಅದೇ ಅದಕ್ಕೆ ಮತ್ತೆ ಯಾಕೆ ಅವರು
ಕೇಳೋದ ಕೇಳೋಕೆ
ಈಗ ಅವ್ರು ಹೋಗ್ಲಿ, ಬೇರೆ ಯಾರು ಬರ್ದು ಹಾಕಿರ್ತಾರೆ.
ಹಾ ಅದೇ ಮಾಡಿ.
ಇಲ್ಲ.
ಇಲ್ಲಿ ನಮ್ದು ಈಗ
ನಮ್ಮ ನಮ್ಮ ಪಟ್ಟಣ ಪಂಚಾಯತ್ ಮುಂದಕ್ಕೆ ಹೋಗ್ಬೇಕು, ನಾವು ಮುಂದಕ್ಕೆ ಸಾಗಿಸ್ಬೇಕು, ಡೆವಲಪ್ಮೆಂಟ್ ಹಾದಿಯಲ್ಲಿ ಹೋಗ್ಬೇಕಂದ್ರೆ ಇಂಜಿನಿಯರ್ ಇಲ್ಲದೆ ಇದ್ರೆ, ಪ್ಲಾನಿಂಗ್ ಇಲ್ಲದೆ
ಇಂಜಿನಿಯರ್
ಸರ್
ಹೋದ್ರೆ ಏನೂ ಆಗೋದಿಲ್ಲ.
ಇಂಜಿನಿಯರ್
ಇಲ್ಲ, ಕೇರೆ ಮಾಡೋದಿಲ್ಲ ಅವ್ರು, ಯಾವುದೇ ವಿಷಯ ಕೇರೆ ಮಾಡೋದಿಲ್ಲ.
ಮತ್ತೊಂದು ಮತ್ತೊಂದು ಮಾತು, ಯಾವುದು ಕಾಂಟ್ರಾಕ್ಟರು, ಒಂದ್ ನಿಮಿಷ ಸೀದಾ ಬರುವ ಪಾಯಿಂಟಿಗೆ ಬರುವ, ಯಾವುದು ಕಾಂಟ್ರಾಕ್ಟರ್ ಕೋಆಪರೇಟ್ ಮಾಡ್ಲಿಕ್ಕೆ ತಯಾರಿಲ್ಲ.
ಕೇರ್ ಚೀಫ್ ಆಫೀಸರ್ ಏನ್ ಕೇರ್ ಮಾಡೋದು?
ಪಟ್ಟಣ ಪಂಚಾಯತ್ ಬಿಲ್ ಎಲ್ಲ ಆಗೋದಿಲ್ಲ. ಈಗ ಇವ್ರು ಜೆ ಸಿ ಬಿ ಇಶ್ಯೂ ಹೇಳಿದ್ರು, ಕಾಂಟ್ರಾಕ್ಟರ್ ಒಳ್ಳೆ ಒಳ್ಳೆ ರಿಲೇಶನ್ಶಿಪ್ ಇದ್ರೆ ಆಮೇಲೆ ಬಿಲ್ ಮಾಡ್ಕೊಟ್ಟು ಕೊಟ್ರೆ ಅವ್ರು ಅಕ್ಸೆಪ್ಟ್
ಕೈಯಿಂದ ದುಡ್ಡು ಹಾಕೋಬೇಕು, ಬಂದ್ ಮಾಡ್ತಾರೆ,
ಹಾ ಹಾ
ಮಾಡ್ತಾರೆ. ಯಾಕೆ ಮಾಡ್ತಾ ಇಲ್ಲ? ಇಂಜಿನಿಯರ್ ಬಿಲ್ ಪಾಸ್ ಮಾಡ್ಕೊಡ್ತಾ ಇಲ್ಲ.
ದುಡ್ಡು ಬರೋದು ಅದು ಗೊತ್ತಾಯ್ತು. ಇಲ್ಲ ಅಂದ್ರೆ ಎಷ್ಟೋ ಸಲ
ಮತ್ತೆ ನಮ್ಮ
ಅದೇ ಅದಕ್ಕಾಗಿ
ಅರವತ್ತು ಸಾವಿರ ಮಾಡ್ತಾರೆ ಕಡೆಗೆ
ಅಲ್ಲ ಅಲ್ಲ ರಫೀಕ್ ಭಾಯ್, ಅದು ಸಣ್ಣ ಪುಟ್ಟ ವೆಟ್ ಮಿಕ್ಸ್ ಹಾಕ್ಲಿಕ್ಕೆ ಆಗ್ತ ಆಗ್ತಾ ಇಲ್ಲ.
ನೋಡಿ, ವೆಟ್ ಮಿಕ್ಸ್ ಹಾಕಿ ರೋಡ್ ಮಕ್ಕಳಿಗೆ ಸ್ಕೂಲ್ ಪಾಸ್ ಆಗ್ತಾ ಇಲ್ಲ.
ಶಾಲೆ ಹೋಗ್ಲಿಕ್ಕೆ ಆಗುದಿಲ್ಲ ಸರ್ ಅಲ್ಲಿ. ಎಲ್ಲ ವಿಡಿಯೋ ಎಲ್ಲ ತೋರಿಸಿದ್ದೇವೆ ನಾವು.
ನೀವು ಒಂದ್ ವೇಳೆ ಫ್ರೀ ಇದ್ರೆ ಈಗ ಮೀಟಿಂಗ್ ಆದ ನಂತರ ಸ್ವಲ್ಪ ಆ ಕಡೆ ನೋಡಿ, ಮೇನ್ ರೋಡ್ ಅದು ನಮ್ದು ಜಮ್ಜಮ್ ಬೇಕರಿ ನನ್ ಮತ್ತೆ ಇರ್ಫಾನ್ ವಾರ್ಡ್ ಇಂದು ಸೆಂಟ್ರಲ್ ರೋಡ್ ಹೌದಾ?
ಅದು ಮಾತ್ರ ಹತ್ತು ಹದಿನೈದು ಸಲ ಬಂದು ಹೇಳಿದ್ದೇನೆ ಸರ್, ಖಾಲಿ ಆ ವೆಟ್ ಮಿಕ್ಸ್ ಹಾಕೊಳ್ಳಿ.
ಅದು ಎಷ್ಟೋ ಸತಿ ಫಾಲೋ ಆಯ್ತು. ವೆಟ್ ಮಿಕ್ಸ್ ಇದೆ, ಮಾತು ಹೇಗೆ ಪಂಚಾಯತ್ ಅಲ್ಲಿ ವೆಟ್ ಮಿಕ್ಸ್ ಇದೆ, ಜನ ಇಲ್ಲ, ಗಾಡಿ ಇಲ್ಲ.
ನೋಡಿದಿರಲ್ಲ ನೀವು, ಒಂದು ಬೈಕ್ ಹೋಗ್ಲಿಕ್ಕೆ ಆಗುದಿಲ್ಲ ಅಲ್ಲಿ.
ನೀವು ಗಾಡಿ ತಕೊಂಡ್ ಬಂದ್ ಜನ ತಕೊಂಡ್ ಬಂದ್ರೆ ನಾವು ಹಾಕೊಡ್ತೇವೆ. ಆ? ಇದೇ ಮಾಡೋದಿದ್ರೆ ನಾವು ಚುನಾಯಿತ ಪ್ರತಿನಿಧಿ ಯಾಕಾಗೋದು? ನಾವೇ ಮಾಡ್ಬೋದಿತ್ತಲ್ಲ ಇಂಡಿವಿಜುವಲಿ.
ಸಮಾಜ ಸೇವಕರ
ಸರ್, ಮತ್ತೆ ನಮ್ಮ ಹತ್ರ.
ಮೊದ್ಲಿಂದ ಅದೇ ನಾವೇ ಮಾಡಿದ್ದು ಅದು ರೋಡ್, ಮೊದ್ಲಿಂದ ನಾವೇ ಮಾಡಿದ್ದು, ಪಬ್ಲಿಕ್ ಮಾಡಿದ್ದು, ಪಕ್ಷ ಪಬ್ಲಿಕ್ ಮಾಡ್ಕೊಳ್ಳೋದು.
ಈಗ ಎಲ್ಲ ಪಬ್ಲಿಕ್ ಮಾಡ್ಕೊಳ್ತಾ ಇದ್ದಾರೆ ಕೆಲಸ, ಪಟ್ಟಣ ಪಂಚಾಯತ್ ಪಬ್ಲಿಕ್ ಮಾಡ್ಕೊಳ್ತಾ ಇದ್ದಾರೆ.
ಸರ್ ನೋಡಿ, ಚೀಫ್ ಆಫೀಸರ್ ಅವರು ನಮ್ಮ ಏರಿಯಾದಲ್ಲಿ ಎರಡು ಮನೆಗೆ ಆರ್ಟಿಫಿಷಿಯಲ್ ಫ್ಲಡಿಂಗ್ ಆಗ್ತಿತ್ತು. ಒಂದ್ ಡ್ರೈನ್ ಸ್ವಲ್ಪ ಹೈಟ್ ಮಾಡಬೇಕಿತ್ತು, ಲಿಂಟಲ್ ಏರ್ಸ್ಬಿಟ್ಟು. ಮುಖ್ಯಾಧಿಕಾರಿಗಳು ಇಂಜಿನಿಯರಿಗೆ ಇದ್ ಮಾಡಿದ್ರು, ಸೈಟ್ ವಿಸಿಟ್ ಮಾಡಿ ಅಂತ. ಇವರು ಸೈಟ್ ವಿಸಿಟ್ ಮಾಡಿಬಿಟ್ಟು ಇಂಜಿನಿಯರ್ ಇನ್ಸ್ಟ್ರಕ್ಷನ್ ಮಾಡಿದ್ರು, ಮಾಡ್ಕೊಡಿ, ಅದು ಮೂವತ್ ಇಪ್ಪತ್ ಮೂವತ್ ಸಾವಿರದ ಕೆಲಸ ಇದೆ ಅಂತ. ಮಾಡ್ಕೊಳ್ಳಿಲ್ಲ. ಪರ್ಸನಲಿ ಹದಿನೆಂಟೂವರೆ ಸಾವಿರ ರೂಪಾಯಿ ಕಳಿಸಿ ಬಿಲ್ ಸರಿಗೆ ಹಾಕಿದ್ದೀನಿ, ನನ್ನ ದುಡ್ಡು ಹಾಕ್ಬಿಟ್ಟು ಮಾಡಿದ್ದೀನಿ. ಈ ವರ್ಷ ಮತ್ತೆ ನಾನು ಬೈಸ್ಕೊಳ್ಳಿಕ್ಕೆ ಇಡೀ ಶಾಪ ಹಾಕ್ತಿದ್ದಾರೆ ಜನ ನಮ್ಗೆ. ಮತ್ತು ನಾನು ಅವ್ರ ಮನೆ ಹೋದ್ ಹೋದ್ ವರ್ಷ ಸಂಡಾಸ್ ಟ್ಯಾಂಕಿದ್ ನೀರೆಲ್ಲ ಮನೆ ಅವ್ರು ನುಗ್ಗಿ, ಎಲ್ಲ ಮನೆ ಮೇಲ್ಬದಿಯಿಂದ ಬಂದಿದ್ದು ನೀರು ಅವ್ರ ಮನೆ ನುಗ್ಗಿ, ನಾವು ನಾವು ಏರಿಯಾ ಜನರು ಎಲ್ಲ ಯೂತ್ಸ್ ಕ್ಲಬ್ ಅವರು ಹೋಗಿ ಕ್ಲೀನ್ ಮಾಡ್ಲಿಕ್ಕೆ ಹೋಗಿದ್ದೀವಿ ಅಂತ ಪರಿಸ್ಥಿತಿ ಬಂದಿದೆ.
ಒಂದ್ ಕ್ಲೀನ್ ಮಾಡಿ
ನಮ್ಗೆ ಕರೆಸ್ತಾರೆ, ನಾವು ರಿಪ್ರೆಸೆಂಟೇಟಿವ್, ಆ ಸಂಡಾಸ್ ನೀರು ನಾವು ಕ್ಲೀನ್ ಮಾಡ್ಲಿಕ್ಕೆ ಹೋಗ್ಬೇಕಾ? ಆ ಪರಿಸ್ಥಿತಿಯಲ್ಲಿ ಬಂದಿದೆ.
ಬೇಸಿಕ್ ಬೇಸಿಕ್ ಸಣ್ಣ ಪುಟ್ಟ ಕೆಲಸ ಇದೆ. ವೆಟ್ ಮಿಕ್ಸ್ ಹಾಕುವಂತದ್ದು, ಮಣ್ಣು ಹಾಕುವಂತದ್ದು, ಜೆ ಸಿ ಬಿ ಹಾಕಿ ಅದು ಲೆವೆಲ್ ಮಾಡುವಂತದ್ದು ಎಲ್ಲ ಪಟ್ಟಣ ಪಂಚಾಯತ್ ಅಲ್ಲಿ ಎಲ್ಲ ಕಡೆ ರೋಡ್ ಇಲ್ಲ. ಅಲ್ಲಿ ಏನ್ ಪ್ರಾಬ್ಲಮ್ ಇದೆ ಅಂತ ಸ್ವಲ್ಪ ಆದ್ರೂ ನಾವೇನ್ ಹೇಳ್ತೇವೆ, ನಮ್ಮ ನಮ್ ಲೆಕ್ಕದಲ್ಲಿ ಎಲ್ಲರೂ ಇಲ್ಲಿ ಗೊತ್ತಿದ್ದವರೇ ಇದ್ದಾರೆ, ಕಾನೂನು ಅದು ಇದು.
ಗಮನ ಕೊಡಬೇಕು ಸರ್.
ಸ್ವಲ್ಪ ಫ್ಲಡ್ ಗೆ ಬಂದಂತ ದುಡ್ಡು ಇರ್ತದೆ, ಯಾವ್ದ್ಯಾವ್ದು ದುಡ್ಡು ಇರ್ತದೆ, ಅದ್ ತಕೊಂಡ್ ಬಂದು ಇಲ್ಲಿ ಮಾಡ್ಬೋದಲ್ಲ ಅಂತದ ಅಂತ ನಾವು ಕೇಳ್ತಾ ಇರುವಂತದ್ದು.
ಹತ್ತು ಇಪ್ಪತ್ತು ಸಾವಿರದ್ದು ಕೆಲಸ ಇದೆಯಲ್ಲ, ಅವ್ರು ಯಾವ್ದು ಡಿಸಿಷನ್ ಅನ್ನು ತಗೊಳ್ಳುವಂತದ್ದು ಸ್ಥಿತಿಯಲ್ಲಿ ಇಲ್ಲ. ಯಾರು ಇಂಜಿನಿಯರ್ ತಗೊಳ್ಳೋದಿಲ್ಲ. ಅದು ಎಮರ್ಜೆನ್ಸಿ ಇದೆ, ಮೇಜರ್ ಶಾಲಾ ಮಕ್ಕಳದು ಅಥವಾ ಅಲ್ಲಿ ಎಜುಕೇಶನ್ ಬೋರ್ಡ್ ಅಲ್ಲಿ ಇಲ್ಲದೆ ತೊಂದರೆ ಆಗ್ತದೆ, ಸ್ಕೂಲ್ ಮಕ್ಕಳಿಗೆ ತೊಂದರೆ ಆಗ್ತದೆ, ವೃದ್ಧರಿಗೆ ತೊಂದರೆ ಆಗ್ತದೆ, ಇದೆಲ್ಲ ವಿಷಯ ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ಈಗ ನಮ್ಮ ಈಶ್ವರ್ ಅವ್ರು ಹೇಳಿದ್ರಲ್ಲ, ಆ ಟೈಪ್ ಅಲ್ಲಿ ಸ್ಟ್ರೇಟ್ ಫಾರ್ವರ್ಡ್ ಅಲ್ಲಿ ಹೇಳ್ಬಿಟ್ರೆ ಇದನ್ನ ಮುಂದಾಗುವಂತ ಕತೆ ಇದೆಯಲ್ಲ, ಮತ್ತೆ ಅದು ಪಟ್ಟಣ ಪಂಚಾಯತ್ ಹಾಳಾಗೋದು ಬಿಟ್ರೆ ಅದನ್ನ ಸುಧಾರಣೆ ಬರೋದಿಲ್ಲ. ಈ ತರ.